ನಮಸ್ಕಾರ, dharmasampada ವಾಹಿನಿಗೆ ಸ್ವಾಗತ. ಗಣೇಶ ಚತುರ್ಥಿಯ ದಿನ ಚಂದ್ರನನ್ನು ನೋಡಬಾರದೆಂದು ನಮ್ಮ ಹಿರಿಯರು ಕಿರಿಯರಿಗೆ ಎಚ್ಚರಿಕೆಯನ್ನು ನೀಡುತ್ತಲೇ ಇರುತ್ತಾರೆ. ಈ ದಿನ ಚಂದ್ರನನ್ನು ಚೌತಿ ಚಂದ್ರ ಎಂದು ಕರೆಯುತ್ತಾರೆ. ಈ ದಿನ ಚಂದ್ರನನ್ನು ನೋಡಿದರೆ ಅಪವಾದ ತಪ್ಪಿದ್ದಲ್ಲ. ಅಂದರೆ ನೀವು ಮಾಡದಿರುವ ತಪ್ಪನ್ನು ನೀವೇ ಆ ತಪ್ಪು ಮಾಡಿದ್ದೀರಿ ಎಂದು ನಿಮ್ಮನ್ನು ತಪ್ಪಿತಸ್ಥನನ್ನಾಗಿ ಮಾಡುವುದು. ಈ ದಿನ ಚಂದ್ರನನ್ನು ನೋಡಿ ಅಪವಾದದ ಸುಳಿಯಲ್ಲಿ ಸಿಲುಕಿರುವ ಅನೇಕ ದಂತಕಥೆಗಳಿವೆ. ಅವುಗಳಲ್ಲಿ ಪ್ರಮುಖವಾದ ಹಲವು ಕಥೆಗಳಿವೆ. ಅದರಲ್ಲಿ ಸಪ್ತ ಋಷಿಯರ ಪತ್ನಿಯರ ಕತೆ. ಸಪ್ತ ಋಷಿಗಳ ಪತ್ನಿಯರೂ ಸಹ ಅಪವಾದಕ್ಕೆ ಗುರಿಯಾಗಿದ್ದಾರೆ ಮತ್ತು ತುಂಬಾ ಸುಪ್ರಸಿದ್ಧವಾದ ಸಮಂತಕಮಣಿ ಕತೆ. ಈ ಕಥೆಯಲ್ಲಿ ಅಪವಾದ ಶ್ರೀಕೃಷ್ಣನನ್ನೂ ಬಿಟ್ಟಿಲ್ಲ. ಈ ಸಮಂತಕಮಣಿಯ ಕತೆ ಕೇಳುವ ಮುನ್ನ ಯಾವ ಕಾರಣಕ್ಕಾಗಿ ಚಂದ್ರನನ್ನು ಈ ದಿನ ನೋಡಬಾರದು ಎಂದು ತಿಳಿಯೋಣ. shiva ಮತ್ತು ಪಾರ್ವತಿಯ ಪುತ್ರನಾದ ಗಣೇಶನನ್ನು ವಿಘ್ನಗಳ ಮುಖ್ಯಸ್ಥ ಎಂದು ನೇಮಿಸಿದರು. ಈ ಸಮಾರಂಭಕ್ಕಾಗಿ ಒಂದು ದೊಡ್ಡ ಔತಣಕೂಟವನ್ನು ಏರ್ಪಡಿಸಲಾಗಿತ್ತು. ಈ ಔತಣಕೂಟಕ್ಕೆ ದೇವಾನುದೇವತೆಗಳನ್ನು ಸಹ ಆಹ್ವಾನಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಗಣೇಶನಿಗೆ ವಿಶೇಷ ಸತ್ಕಾರ ನೀಡಲು ಮತ್ತು ಅವರಿಗೆ ವಿಶೇಷ ಭಾವನೆ ಮೂಡಿಸಲು, ತಮ್ಮ ಭಕ್ತಿಯನ್ನು ತೋರಿಸಲು ಸಿಹಿ ತಿಂಡಿಗಳನ್ನು ಮತ್ತು ಭಕ್ಷ್ಯಗಳನ್ನು ಸಿದ್ಧಪಡಿಸಿದ್ದರು. ಗಣೇಶ ತಿನ್ನುವುದನ್ನು ಇಷ್ಟಪಡುತ್ತಾನೆಂದು ಎಲ್ಲರಿಗೂ ಗೊತ್ತು. ಈ ಹಿನ್ನೆಲೆ ಗಣೇಶನಿಗೆ ಆಹಾರದ ಮೇಲೆ ಆಸೆಯನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಹೆಚ್ಚು ತಿನ್ನಲು ಪ್ರಾರಂಭಿಸಿದನು. ತನಗೆ ಮಾಡಿದ್ದ ಎಲ್ಲವೂ ಮುಗಿಯುವವರೆಗೂ ಸಹ ಗಣೇಶ ತಿನ್ನುತ್ತಲೇ ಇದ್ದನು. ಅತಿಯಾಗಿ ತಿಂದುದರಿಂದ ಗಣೇಶನ ಹೊಟ್ಟೆ ಹೆಚ್ಚು ಊದಿಕೊಂಡಿತು. ಆದರೆ ಈ ಪರಿಸ್ಥಿತಿಯಲ್ಲಿ ಯಾರೂ ತನ್ನನ್ನು ಗಮನಿಸಬಾರದೆಂದು ಈ ಮುಜುಗರದಿಂದ ತಪ್ಪಿಸಿಕೊಳ್ಳಲು ತನ್ನ ಹೊಟ್ಟೆಯ ಸುತ್ತಲೂ ಗಣೇಶ ಹಾವನ್ನು ಆಭರಣವನ್ನಾಗಿ ಸುತ್ತಿಕೊಂಡನು. ಆದರೆ ಹಲವು ಬಾರಿ ಪ್ರಯತ್ನಿಸಿದರೂ ಸಹ ಗಣೇಶನ ದೊಡ್ಡ ಡೊಳ್ಳು ಹೊಟ್ಟೆ ಕಾಣಿಸಿಕೊಳ್ಳುತ್ತಲೇ ಇತ್ತು. ಮಡಕೆ ಹೊಟ್ಟೆಯನ್ನು ಹೊಂದಿದ್ದ ಗಣೇಶನು ಎಡವಿ ಬಿದ್ದು ಒದ್ದಾಡಿದ್ದನ್ನು ನೋಡಿದ ಚಂದ್ರ ಬಿದ್ದು ಬಿದ್ದು ನಗಾಡಿದ. ಚಂದ್ರದೇವ ತನ್ನನ್ನು ತುಂಬಾ ಸುಂದರ ಎಂದು ಮೇಲಿನಿಂದಲೂ ಭಾವಿಸಿದ. ಚಂದ್ರದೇವ ಅವನನ್ನು ನೋಡಿ ನಗುತ್ತಿರುವುದನ್ನು ನೋಡಿದ ಗಣೇಶನಿಗೆ ತುಂಬಾ ಕೋಪ ಬಂದಿತು. ಚಂದ್ರ ಬಂದು ನನಗೆ ಸಹಾಯ ಮಾಡುತ್ತಿಲ್ಲ, ಬದಲಾಗಿ ನನ್ನನ್ನು ನೋಡಿ ನಗುತ್ತಿದ್ದಾನೆ ಎಂದು ಗಣೇಶ ರೇಗಿ ಹೋದ. ಚಂದ್ರದೇವ ನಗುವುದನ್ನು ನಿಲ್ಲಿಸಿದ ತಕ್ಷಣ ಗಣೇಶ ಕೋಪದಿಂದ ಚಂದ್ರ, ನೀನು ನನ್ನನ್ನು ನೋಡಿ ನಗುತ್ತಿದ್ದೀಯಾ? ನೀನು ತುಂಬಾ ಸುಂದರ ಎಂದು ಭಾವಿಸಿರುವೆ. ಇನ್ನು ಮುಂದೆ ನೀನು ಆಕಾಶದಲ್ಲಿ ಕಣ್ಮರೆಯಾಗುತ್ತೀಯಾ ಎಂದು ಶ್ರೀ ಗಣೇಶ ಶಪಿಸಿದರು. ಗಣೇಶನ ಶಾಪವನ್ನು ಕೇಳಿದ ಚಂದ್ರದೇವ ನಡುಗಿ ಹೋದ. ಓ ದೇವರೇ, ನನ್ನನ್ನು ಯಾರೂ ನೋಡಲು ಸಾಧ್ಯವಾಗುವುದಿಲ್ಲವೇ? ಈ ಶಿಕ್ಷೆ ತುಂಬಾ ಕಠಿಣವಾಗಿದೆ ಎಂದು ಚಂದ್ರದೇವ ತಲೆ ಅಲ್ಲಾಡಿಸಿದ. ತಕ್ಷಣವೇ ಗಣೇಶನನ್ನು ಭೇಟಿ ಮಾಡಿದ ಚಂದ್ರದೇವ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ದೇವರೇ ಎಂದು ಪರಿಪರಿಯಾಗಿ ಚಂದ್ರದೇವ ಗಣೇಶನನ್ನು ಬೇಡಿಕೊಂಡ. ನಂತರ ಚಂದ್ರದೇವನನ್ನು ನೋಡಿದ ಗಣೇಶ ಆತನ ಅಹಂಕಾರ ಮಾಯವಾಗಿರುವುದನ್ನು ಗಮನಿಸಿದ. ಅಲ್ಲದೆ ವಿನಾಯಕ ಯಾವಾಗಲೂ ತ್ವರಿತವಾಗಿ ಕ್ಷಮೆ ನೀಡುತ್ತಿದ್ದ. ಆದರೆ ಗಣೇಶನು ಕ್ಷಮಿಸಲು ಬಯಸಿದರೂ ಸಹ ಶಾಪವನ್ನು ನೀಡಿದ ಬಳಿಕ ಅದನ್ನು ಹಿಂತೆಗೆದುಕೊಳ್ಳಲಾಗುವುದಿಲ್ಲ. ಆದ್ದರಿಂದ ಗಣೇಶನು ಶಾಪವನ್ನು ಕಡಿಮೆ ಮಾಡುವ ಪರಿಹಾರದೊಂದಿಗೆ ಬಂದನು. ನೀನು ಚತುರ್ಥಿಯಂದು ನನ್ನನ್ನು ನೋಡಿ ನಕ್ಕಿರುವುದರಿಂದ ಈ ದಿನ ನಿನ್ನನ್ನು ಯಾರಾದರೂ ನೋಡಿದರೆ ಅವರಿಗೆ ಕೆಲವು ತೊಂದರೆಗಳಾಗುತ್ತವೆ ಎಂದು ಹೇಳಿದರು. ಆದ್ದರಿಂದ ಅಪ್ಪಿಯೂ ತಪ್ಪಿಯೂ ಈ ದಿನ ಚಂದ್ರನನ್ನು ನೋಡುವುದನ್ನು ತ್ಯಜಿಸಿ. ಕೆಲ ಕಾಲಗಳ ನಂತರ ದ್ವಾಪರ ಯುಗದಲ್ಲಿ ಒಂದು ದಿನ ನಾರದ ಋಷಿಯು ದ್ವಾರಕಾ ನಗರದಲ್ಲಿ ಶ್ರೀಕೃಷ್ಣನು ನೋಡಲು ಬಂದರು. ಗಣೇಶನ ಶಾಪವನ್ನು ತಿಳಿಸಿ ಇಡೀ ಕಥೆಯನ್ನು ವಿವರಿಸಿ ಗಣೇಶ ಚತುರ್ಥಿಯ ದಿನ ಚಂದ್ರನನ್ನು ನೋಡದಂತೆ ಸಲಹೆ ನೀಡಿದರು. ಕೃಷ್ಣನು ತನ್ನ ರಾಜ್ಯದಲ್ಲಿನ ಎಲ್ಲ ಜನರಿಗೆ ಈ ವಿಷಯವನ್ನು ತಿಳಿಯುವಂತೆ ಮಾಡಿದರು. ಯಾವುದೋ ಕಾರಣದಿಂದ ಹೊರಗೆ ಬಂದ ಕೃಷ್ಣನನು ನೀರಿನಲ್ಲಿ ಚಂದ್ರನ ಬಿಂಬವನ್ನು ಕಂಡನು. ತಕ್ಷಣವೇ ನಾರದರು ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡನು. ತನಗೆ ಆಪತ್ತು ಬರುತ್ತಿದೆ ಎಂದು ತಿಳಿದುಕೊಂಡನು. ಸ್ವಲ್ಪ ದಿನಗಳು ಕಳೆದ ನಂತರ ರಾಜ ಸತ್ರಜಿತ್ ತನ್ನ ಅತ್ಯುತ್ತಮ ಹಿತೈಷಿ ಸೂರ್ಯದೇವನ ಕೃಪೆಯಿಂದ ಶಮಂತಕಮಣಿಯನ್ನು ಪಡೆದನು. ನಂತರ ಅವನು ಅದನ್ನು ಧರಿಸಿಕೊಂಡು ದ್ವಾರಕಾಗೆ ಪ್ರಯಾಣ ಬೆಳೆಸಿದನು. ಆದರೆ ಅಲ್ಲಿಯ ನಿವಾಸಿಗಳು ಅವನು ಸ್ವತಃ ಸೂರ್ಯದೇವರೆಂದು ಭಾವಿಸಿ ಕೃಷ್ಣನ ಬಳಿಗೆ ಹೋಗಿ, ಭಗವಾನ್ ಸೂರ್ಯ ತನ್ನ ಪ್ರೇಕ್ಷಕರನ್ನು ಕರೆದುಕೊಂಡು ಹೋಗಲು ಬಂದಿದ್ದಾರೆ ಎಂದು ತಿಳಿಸಿದರು. ಆದರೆ ಶ್ರೀಕೃಷ್ಣನು ಹೇಳುತ್ತಾನೆ, ಆತ ಸೂರ್ಯನಲ್ಲ, ರಾಜ ಸತ್ರಜಿತ್ ಎಂದು ಉತ್ತರಿಸಿದನು. ಅಲ್ಲದೆ ಶಮಂತಕಮಣಿಯನ್ನು ಧರಿಸಿದ್ದರಿಂದ ಅತ್ಯುತ್ತಮ ಉತ್ಕೃಷ್ಟನಾಗಿ ಕಾಣುತ್ತಿದ್ದಾನೆ ಎಂದು ಜನರಿಗೆ ವಿವರಿಸಿದ. ಶಮಂತಕಮಣಿ ಪ್ರತಿದಿನ ದೊಡ್ಡ ಪ್ರಮಾಣದ ಚಿನ್ನವನ್ನು ಉತ್ಪಾದಿಸುತ್ತಿತ್ತು ಮತ್ತು ಅದನ್ನು ಸರಿಯಾಗಿ ಪೂಜಿಸಿದರೆ ಯಾವುದೇ ವಿಪತ್ತು ಸಂಭವಿಸುವುದಿಲ್ಲ ಮತ್ತು ಇದು ತುಂಬಾ ಶಕ್ತಿಯುತ ಮಣಿ. ಒಂದು ಸಂದರ್ಭದಲ್ಲಿ ಶ್ರೀಕೃಷ್ಣನು ಈ ಶಮಂತಕಮಣಿಯನ್ನು ಯದು ರಾಜ ಉಗ್ರಸೇನನಿಗೆ ಕೊಡುವಂತೆ ಸತ್ರಜಿತ್ಗೆ ವಿನಂತಿಸಿದನು. ಆದರೆ ಸತ್ರಜಿತ್ ದುರಾಸೆಯ ಕಾರಣದಿಂದ ಅದನ್ನು ನಿರಾಕರಿಸಿದನು. ಸ್ವಲ್ಪ ಸಮಯದ ನಂತರ ಸತ್ರಜಿತನ ಸಹೋದರ ಪ್ರೇಸೇನ ಕುದುರೆಯ ಮೇಲೆ ಬೇಟೆಯಾಡಲು ಕಾಡಿಗೆ ಹೊರಟಿದ್ದನು. ಆಗ ಈ ಸಮಂತಕಮಣಿಯನ್ನು ಧರಿಸಿದ್ದನು. ಆದರೆ ಮಾರ್ಗದಲ್ಲಿ ಸಿಂಹವು ಪ್ರೇಸೇನನನ್ನು ಕೊಂದು ಆ ಶಮಂತಕಮಣಿಯನ್ನು ಪರ್ವತದಲ್ಲಿರುವ ಗುಹೆಯೊಂದಕ್ಕೆ ತೆಗೆದುಕೊಂಡು ಹೋಯಿತು. ಅಲ್ಲಿ ಕರಡಿಗಳ ರಾಜ ಜಾಂಬವಂತ ವಾಸಿಸುತ್ತಿದ್ದನು. ಜಾಂಬವಂತ ಸಿಂಹನನ್ನು ಕೊಂದು ತನ್ನ ಮಗನಿಗೆ ಆಟವಾಡಲು ಆ ಶಮಂತಕಮಣಿಯನ್ನು ಕೊಟ್ಟನು. ರಾಜ ಸತ್ರಜಿತನ ಸಹೋದರ ಹಿಂತಿರುಗದಿದ್ದಾಗ ಶ್ರೀಕೃಷ್ಣನು ಶಮಂತಕಮಣಿಗಾಗಿ ಅವನನ್ನು ಕೊಂದನೆಂದು ಭಾವಿಸಿದನು. ಶ್ರೀಕೃಷ್ಣ ಸಾಮಾನ್ಯ ಜನರಲ್ಲಿ ಹರಡುತ್ತಿದ್ದ ಈ ವದಂತಿಯನ್ನು ಕೇಳಿದನು ಮತ್ತು ತನ್ನ ಮೇಲಿನ ಕಳಂಕವನ್ನು ತೆಗೆದುಹಾಕುವ ಸಲುವಾಗಿ ಕೆಲವು ನಾಗರಿಕರೊಂದಿಗೆ ಪ್ರೇಸೇನಾವನ್ನು ಹುಡುಕಲು ಹೋದರು. ಆ ವೇಳೆ ಪ್ರಸೇನ ಹೋದ ಮಾರ್ಗದಲ್ಲಿ ಶ್ರೀಕೃಷ್ಣ ಹೋದಾಗ ಆತನ ಮೃತದೇಹ ಮತ್ತು ಕುದುರೆ ಬಿದ್ದಿದ್ದನ್ನು ನೋಡಿದರು. ಬಳಿಕ ಜಾಂಬವಂತ ಕೊಂದಿದ್ದ ಸಿಂಹದ ಶವವನ್ನು ಅವರು ನೋಡಿದರು. ಈ ಕುರಿತು ತಾನೇ ತನಿಖೆ ಮಾಡುತ್ತೇನೆಂದು ಗುಹೆ ಒಳಗೆ ಹೊರಟ ಶ್ರೀಕೃಷ್ಣ. ಶ್ರೀಕೃಷ್ಣ ಜಾಂಬವಂತನ ಗುಹೆಯನ್ನು ಪ್ರವೇಶಿಸಿದಾಗ ಮಗುವಿನ ಪಕ್ಕದಲ್ಲಿದ್ದ ಶಮಂತಕಮಣಿಯನ್ನು ನೋಡಿದನು. ಆದರೆ ಕೃಷ್ಣ ಆಭರಣವನ್ನು ತೆಗೆದುಕೊಳ್ಳಲು ಪ್ರಯತ್ನಿಸಿದಾಗ ಮಗುವನ್ನು ನೋಡಿಕೊಳ್ಳುತ್ತಿದ್ದ ವೃದ್ಧೆ ಅದನ್ನು ನೋಡಿ ಕೂಗಿಕೊಂಡಳು. ಕೂಗನ್ನು ಕೇಳಿದ ಜಾಂಬವಂತ ತಕ್ಷಣವೇ ಸ್ಥಳಕ್ಕೆ ಬಂದನು. ಆದರೆ ಶ್ರೀಕೃಷ್ಣನನ್ನು ಸಾಮಾನ್ಯ ಮನುಷ್ಯನೆಂದು ಪರಿಗಣಿಸಿದ ಜಾಂಬವಂತ ಅವನೊಂದಿಗೆ ಯುದ್ಧ ಮಾಡಲು ಪ್ರಾರಂಭಿಸಿದನು. 28 ದಿನಗಳ ಕಾಲ ನಿರಂತರವಾಗಿ ಅವರು ಹೋರಾಡಿದ್ದರು. ಕೊನೆಗೆ ಜಾಂಬವಂತ ಭಗವಂತನ ಹೊಡೆತದಿಂದ ದುರ್ಬಲನಾದನು. ನಂತರ ಶ್ರೀಕೃಷ್ಣ ಪರಮಾತ್ಮನ ಸರ್ವೋಚ್ಚ ವ್ಯಕ್ತಿತ್ವ ಎಂದು ಅರ್ಥ ಮಾಡಿಕೊಂಡು ಜಾಂಬವಂತ ಶ್ರೀಕೃಷ್ಣನನ್ನು ಸ್ತುತಿಸಲು ಪ್ರಾರಂಭಿಸಿದನು. ಈ ವೇಳೆ ಶ್ರೀಕೃಷ್ಣನು ತನ್ನ ಕಮಲದ ಕೈಯಿಂದ ಜಾಂಬವಂತನನ್ನು ಮುಟ್ಟಿ ಅವನ ಭಯವನ್ನು ಹೋಗಲಾಡಿಸಿದನು. ನಂತರ ಶಮಂತಕಮಣಿಯ ಬಗ್ಗೆ ಎಲ್ಲವನ್ನೂ ವಿವರಿಸಿದನು. ಹೀಗಾಗಿ ಜಾಂಬವಂತ ಶ್ರೀಕೃಷ್ಣನಿಗೆ ಶಮಂತಕಮಣಿಯನ್ನು ಸಂತೋಷದಿಂದ ಅರ್ಪಿಸಿದ. ಜೊತೆಗೆ ತನ್ನ ಅವಿವಾಹಿತ ಪುತ್ರಿ ಜಾಂಬವತಿಯನ್ನು ಕೊಟ್ಟು ಮದುವೆ ಮಾಡಿದ. ಈ ಮಧ್ಯೆ ಶ್ರೀಕೃಷ್ಣನು ಗುಹೆಯಿಂದ ಹೊರಬರಲು ಕಾದಿದ್ದ ಜೊತೆಗಾರರು 12 ದಿನಗಳ ಬಳಿಕ ನಿರಾಶೆಯಿಂದ ದ್ವಾರಕಕ್ಕೆ ಹಿಂದಿರುಗಿದ್ದರು. ಶ್ರೀಕೃಷ್ಣನ ಎಲ್ಲ ಸ್ನೇಹಿತರು ಮತ್ತು ಕುಟುಂಬದ ಸದಸ್ಯರು ತೀವ್ರ ದುಃಖಿತರಾಗಿದ್ದರು ಮತ್ತು ಶ್ರೀಕೃಷ್ಣ ಸುರಕ್ಷಿತವಾಗಿ ಮರಳಲಿ ಎಂದು ದುರ್ಗಾದೇವಿಯನ್ನು ಪೂಜಿಸಲು ಪ್ರಾರಂಭಿಸಿದರು. ಅವರು ದುರ್ಗಾ ಆರಾಧನೆಯನ್ನು ಮಾಡುತ್ತಿರುವಾಗಲೇ ಶ್ರೀಕೃಷ್ಣ ತನ್ನ ಪತ್ನಿ ಜಾಂಬವತಿಯ ಜೊತೆ ದ್ವಾರಕಾ ನಗರಕ್ಕೆ ಪ್ರವೇಶಿಸಿದರು. ಬಳಿಕ ರಾಜನ ಆಸ್ಥಾನಕ್ಕೆ ಸತ್ರಜಿತನನ್ನು ಕರೆಸಿಕೊಂಡು ನಡೆದ ಕಥೆಯೆಲ್ಲವನ್ನೂ ಹೇಳಿ ಶಮಂತಕಮಣಿಯನ್ನು ಹಿಂತಿರುಗಿಸಿದರು. ಅವಮಾನ ಮತ್ತು ಪಶ್ಚಾತ್ತಾಪದಿಂದ ಸತ್ರಜಿತ ಆಭರಣವನ್ನು ಪಡೆದುಕೊಂಡನು. ಆದರೆ ತನ್ನ ಮನೆಗೆ ಹಿಂತಿರುಗಿದ ಬಳಿಕ ಸತ್ರಜಿತ್ ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಮಾಡಿಕೊಳ್ಳಲು ಶ್ರೀಕೃಷ್ಣನಿಗೆ ಶಮಂತಕಮಣಿಯನ್ನು ಮಾತ್ರವಲ್ಲದೆ ಅವನ ಮಗಳನ್ನು ನೀಡಲು ನಿರ್ಧರಿಸಿದನು. ದೈವಿಕ ಗುಣಗಳನ್ನು ಹೊಂದಿದ್ದ ಸತ್ಯಭಾಮಾಳ ಕೈಯನ್ನು ಶ್ರೀಕೃಷ್ಣ ಹಿಡಿದನು. ಆದರೆ ಶಮಂತಕಮಣಿಯನ್ನು ನಿರಾಕರಿಸಿದ ಶ್ರೀಕೃಷ್ಣ ರಾಜ ಸತ್ರಜಿತನಿಗೆ ಪುನಃ ಹಿಂತಿರುಗಿಸಿದನು. ಆಗ ಎಲ್ಲ ಜನರು ಮತ್ತು ಋಷಿಗಳು ಶ್ರೀಕೃಷ್ಣನನ್ನು ಪ್ರಾರ್ಥಿಸಿದರು. ಓ ಕೃಷ್ಣ, ನೀವು ಸರ್ವಶಕ್ತ, ಆದ್ದರಿಂದ ಚಂದ್ರನನ್ನು ನೋಡಿದ ಹೊರತಾಗಿಯೂ ನೀವು ನಿಮ್ಮ ಮುಗ್ಧತೆಯನ್ನು ಬಹಳ ಸುಲಭವಾಗಿ ಸಾಬೀತುಪಡಿಸಿದ್ದೀರಿ. ಆದರೆ ನಮ್ಮಂತಹ ಸಾಮಾನ್ಯ ಜನರ ಬಗ್ಗೆ ಏನು? ಗಣೇಶ್ ಚತುರ್ಥಿಯಂದು ನಾವು ಆಕಸ್ಮಿಕವಾಗಿ ಚಂದ್ರನನ್ನು ನೋಡಿದ್ದರೆ ಆ ದೋಷ ನಿವಾರಿಸಲು ದಯವಿಟ್ಟು ನಮಗೆ ಮಾರ್ಗ ತೋರಿಸಿರಿ ಎಂದರು. ಅವರ ಪ್ರಾರ್ಥನೆಯಿಂದ ಶ್ರೀಕೃಷ್ಣ ಭಾವುಕರಾದರು ಮತ್ತು ಈ ರೀತಿಯಾಗಿ ಹೇಳಿದರು. ಗಣೇಶ್ ಚತುರ್ಥಿಯಂದು ಗಣೇಶನ ಜನ್ಮ ಅಥವಾ ಸಮಂತಕಮಣಿಯ ಕಥೆಯನ್ನು ಹೇಳುವ ಮತ್ತು ಗಣೇಶನ ಸಕಲ ಗೌರವದಿಂದ ಪೂಜಿಸುವವರು ಮತ್ತು ಗಣೇಶನ ಪೂಜೆಯನ್ನು ಮಾಡುವ ಪ್ರತಿಯೊಬ್ಬರೂ ಆಕಸ್ಮಿಕವಾಗಿ ಚಂದ್ರನನ್ನು ಕಂಡರೂ ಶಾಪದಿಂದ ಮುಕ್ತರಾಗುತ್ತಾರೆ ಎಂದು ಅವರು ಹೇಳಿದರು. ಅಂದಿನಿಂದ ಗಣೇಶ ಚತುರ್ಥಿಯ ಹಬ್ಬವನ್ನು ತುಂಬಾ ಶ್ರದ್ಧೆಯಿಂದ ಆಚರಿಸಲಾಗುತ್ತದೆ. ಗಣೇಶ ಚತುರ್ಥಿಯ ದಿನ ಚಂದ್ರದರ್ಶನ ನಿಷಿದ್ಧ. ಹಾಗೇನಾದರೂ ಚಂದ್ರದರ್ಶನ ಮಾಡಿದ್ದಲ್ಲಿ ಈ ಮಂತ್ರವನ್ನು ಪಠಿಸಿ. ಸಿಂಹಂ ಪ್ರಸೇನಮವದಿತ ಸಿಂಹೋ ಜಾಂಬವಂತಾ ಹತಃ ಸುಕುಮಾರಕಮಾರೋದಿಹಿ ತವಹೇಶ ಸಮಂತಕಂ. ಇದರ ಅರ್ಥ, ಸಿಂಹವು ಪ್ರೇಸೇನನನ್ನು ಕೊಂದಿತು ಮತ್ತು ಜಾಂಬವಂತ ಸಿಂಹನನ್ನು ಕೊಂದನು. ನೀವು ರೋಧಿಸುವಂತಿಲ್ಲ. ಈ ಸಮಂತಕ ಮಣಿಯ ಮೇಲೆ ನಿಮ್ಮ ಹಕ್ಕಿದೆ. ಗಣೇಶ ಚತುರ್ಥಿಯಂದು ಚಂದ್ರಮಂತ್ರವನ್ನು ಪಠಿಸುವುದರಿಂದಾಗುವ ಲಾಭಗಳು: ನಿಮ್ಮ ಚಂದ್ರನು ಬಲಶಾಲಿಯಾಗುತ್ತಾನೆ ಮತ್ತು ಮಿಥ್ಯದೋಷದ ಯಾವುದೇ ನಕಾರಾತ್ಮಕ ಪ್ರಭಾವವು ಬೀರುವುದಿಲ್ಲ. ಭ್ರಮೆ, ಒತ್ತಡ ಮುಂತಾದ ಮಾನಸಿಕ ತೊಂದರೆಗಳೂ ದೂರಾಗುತ್ತವೆ. ಚಂದ್ರದರ್ಶನ ದೋಷ ನಿವಾರಣಾ ಮಂತ್ರ. ಈ ಮಂತ್ರವನ್ನು 108 ಬಾರಿ ವಾಯುವ್ಯ ದಿಕ್ಕಿಗೆ ಮುಖ ಮಾಡಿ ಜಪಿಸಬೇಕು. ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.